ಇವತ್ತು ಉದ್ಯೋಗ ಸೃಷ್ಟಿ ಮಾಡೋದಕ್ಕೆ ಅವರು ಸಹಕಾರ ಕೊಡ್ತಾ ಇದ್ದಾರೆ. ಆ ರೈತರಿಗೆ ಅನ್ಯಾಯ ಮಾಡಿದ್ರೆ ನಾವು ದೇವ್ರು ಒಳ್ಳೇದ್ ಮಾಡ್ತಾನೆ ಯೋಚನೆ ಮಾಡಿ. ನಿಮ್ಮ ಜವಾಬ್ದಾರಿಗಳಿಂದ ನೀವು ನುಣುಚ್ಕೊಂಡು ಕಿಂಚಿತ್ತು ಕೈಗಾರಿಕೆ ಬೇಗ ಸ್ಥಾಪನೆ ಆಗ್ಬೇಕು ಅಂತಕ್ಕಂಥ ಪರಿಜ್ಞಾನ ಇಲ್ದಿರ ನಿಮ್ಗೆ ಈ ರೀತಿಯಾಗಿ ನೀವು ರೈತರನ್ನ ತಪ್ಪು ದಾರಿಗೆ ಎಳೆಯುವಂತ ಕೆಲಸ, ಯಾರ ಅಧಿಕಾರಿಗಳು ಇವತ್ತು ಈ ಸಮಸ್ಯೆಯನ್ನ ಪರಿಹಾರ ಮಾಡ್ತಾ ಇದ್ದಾರೆ ಆ ಅಧಿಕಾರಿಗಳ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡುವಂಥದ್ದು, ಈ ಹಿಟ್ ಅಂಡ್ ರನ್ ಬರೀ ಬ್ಲಾಕ್ ಮೇಲ್ ಮಾಡುವಂತ ತಂತ್ರಗಾರಿಕೆ ಬಿಟ್ಬಿಡಿ. ಬ್ಲಾಕ್ ಮೇಲ್ ಮಾಡಿದ್ರೆ ಎದುರುವಂತವ್ರು ಯಾರು ಇಲ್ಲಿಲ್ಲ. ಇಲ್ಲಿ ಚಿಂತಾಮಣಿಯಲ್ಲಿ ಗಲಾಟೆ ಆಯ್ತು ಅವತ್ತೊಂದಿನ, ಪೊಲೀಸು ಗಣೇಶ ವಿಸರ್ಜನೆ ಟೈಮಲ್ಲಿ ಏನ್ ನಮ್ಗೆ ತೊಂದರೆ ಆಯ್ತು ಆ ಒಂದು ಘಟನೆ. ಆ ಘಟನೆ ಆದಾಗ ಬೆಂಗಳೂರಿಗೆ ಓಡೋಗಿದ್ ನೀವು, ಎದ್ದು ಬಿದ್ದು ಓಡೋಗಿದ್ ನೀವು, ನಾವಲ್ಲ. ಏನೋ ಜನ ಆಶೀರ್ವಾದ ಮಾಡಿದ್ರು, ಏನೋ ಬಹಳ ಲೆವೆಲ್ ಆಗಿ ಓಡಾಡ್ಬಿಟ್ರಿ, ಆಯ್ತು ಸಂತೋಷ. ಜನರು ಆಶೀರ್ವಾದ ಮಾಡಿದಾರೆ, ಅದನ್ನ ನಾವು ತಪ್ಪು ಅಂತ ಹೇಳಲ್ಲ, ಇನ್ನೊಂದು ಹೇಳೋದಿಲ್ಲ. ಆದ್ರೆ ಇವತ್ತು ನಿಮ್ಮ ವೈಫಲ್ಯಗಳನ್ನ ಮುಚ್ಚುವಂಥದ್ದಕ್ಕೆ ಬೇರೆ ರೀತಿ ಅಧಿಕಾರಿಗಳ ಮೇಲೆ ಬ್ಲ್ಯಾಕ್ ಮೇಲ್ ಮಾಡುವಂಥ ತಂತ್ರಗಾರಿಕೆ ಮಾಡಬೇಡಿ. ಇವತ್ತು ನಾವು ಕೈಗಾರಿಕೆ ಪ್ರದೇಶ ಮಸ್ತೇನಹಳ್ಳಿ ರೈತರಿಗೆ ನ್ಯಾಯ ಒದಗಿಸುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಬಹಳಷ್ಟು ಕೈಗಾರಿಕೆಗಳಿಗೆ ಭೂಮಿ ಮಂಜೂರಾಗಿ ಅವರು ಕೆಲಸ ಶುರು ಮಾಡಕ್ಕಾಗದಿರೋ ಪರಿಸ್ಥಿತಿ ಇದೆ. ಸುಳ್ಳು ಸುಳ್ಳು ಭರವಸೆಗಳನ್ನ ಕೊಟ್ಟು ಕೆಲವು ರೈತರಿಂದ ಜಮೀನ್ ಬಿಡಿಸ್ಕೊಂಡು ರೋಡ್ ಮಾಡಿಸ್ಬಿಟ್ರಿ. ಆದ್ರೆ ಇವತ್ತಿಗೂ ಅವರ ಸಮಸ್ಯೆಗಳು ಪರಿಹಾರ ಆಗಿರ್ಲಿಲ್ಲ. ಏನ್ ಮುನಿಯಣ್ಣಪ್ಪನವ್ರೆ, ಇವೆಲ್ಲ ಆಗಿರ್ಲಿಲ್ಲ. ಇವನ್ನೆಲ್ಲ ಯಾರು ಮಾಡ್ತಾ ಇರೋದು? ಇವೆಲ್ಲ ಸರ್ ಮಾಡ್ತಾ ಇರುವಂತದ್ದು ನಮ್ದು ಯಾರ್ದು ಒಂದ್ ಎಕರೆ ಒಂದ್ ಸೆಂಟಿಮೀಟರ್ ಭೂಮಿ ಇಲ್ಲ ಅಲ್ಲಿ. ಭೂಮಿ ಇದೆಯಾ ಸುಬ್ಬಣ್ಣವ್ರ ನಮ್ದಲ್ಲಿ? ಮಂಜಣ್ಣ ಇದೆಯಾ? ನಿಮ್ ಫ್ಯಾಕ್ಟ್ರಿ ಪಕ್ಕದಲ್ಲಿ ಏನೋ ಕೊಟ್ಟಿದ್ರಲ್ಲ ನಮ್ಗೆ, ಕೊಟ್ಟಿಲ್ಲ. ಈ ರೀತಿಯಾಗಿ ನಾವು ಪ್ರಾಮಾಣಿಕವಾಗಿ ಇವತ್ತು ಎಷ್ಟೇ ಕೆಲಸದ ಒತ್ತಡ ಇರಲಿ, ಇದನ್ನ ನಮ್ಮ ಭಾಗದಲ್ಲಿ ಅಭಿವೃದ್ಧಿ ಆಗ್ಬೇಕು ಅಂತ ಮಾಡ್ತಾ ಇದ್ದೀವಿ. ಈಗ ಕನ್ಶೆಟ್ಟಹಳ್ಳಿ, ಸೋಮಯಾಜನಹಳ್ಳಿ, ಸೋಮಯಾಜನಹಳ್ಳಿ ಇಲ್ಲೆಲ್ಲ ದಿಗೂರು, ಕಾಗ್ದಿ, ಮ್ಯಾಗ್ಲು ಸೋನೇನಹಳ್ಳಿ, ಕೊರಗತಿಮ್ಮನಹಳ್ಳಿ ಇಲ್ಲೆಲ್ಲ ಮೊನ್ನೆ ಮುಖ್ಯಮಂತ್ರಿಗಳ ಕೆಲವು ಹೇಳಿದೆ, ಬೇಗ ಈಗ ದುಡ್ಡು ರಿಲೀಸ್ ಮಾಡಿಸಿ ಸರ್ ಅಂತ. ಈಗ ನಬಾರ್ಡಿಂದ ದುಡ್ಡು ಬಂದಿದೆ ಕೊಡ್ತೀವಿ ಅಂತ ಹೇಳಿದ್ರು. ಸೋಮವಾರ ಮಂಗಳವಾರ ಸ್ವಲ್ಪ ದುಡ್ಡು ಆ, ಬಿಡುಗಡೆ ಆಗುತ್ತೆ. ಈಗಾಗಲೇ ಅಧಿಕಾರಿಗಳಿಗೆ ಮೊನ್ನೆ ಮುಖ್ಯಮಂತ್ರಿಗಳೇ ಸ್ವತಃ ಫೋನ್ ಮಾಡಿದ್ರು. ಈ ರೀತಿ ನಾವು ರೈತರಿಗೆ ಯಾರ್ಯಾರು ಸಹಕಾರ ಕೊಡ್ತಾ ಇದ್ದಾರೆ ಅವರಿಗೆ ನಾವು ನ್ಯಾಯ ಕೊಡುವಂತ ಒಂದು ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಈ ರೀತಿಯಾಗಿ ಹೇಳಿಕೆಗಳು ಕೊಡುವಂಥದ್ದು ಬಹುಶಃ ಒಂದು ಜವಾಬ್ದಾರಿ ಸ್ಥಾನಗಳಲ್ಲಿ ಅಲಂಕಾರ ಮಾಡಿದಂಥವ್ರು ಸ್ವಲ್ಪ ಯೋಚನೆ ಮಾಡಿ ಹೇಳಿಕೆಗಳನ್ನು ಕೊಟ್ಟರೆ ಬಹುಶಃ ಅವ್ರಿಗೂ ಶೋಭೆ ತರುತ್ತೆ. ಬಹುಶಃ ಅವರಿಗೆ ರಾಜಕೀಯ ಪ್ರಬುದ್ಧತೆ ಇದೆ ಅಂತ ನಾವು ಭಾವಿಸ್ಕೊಳ್ತೀವಿ. ನೀವು ರಾಜಕೀಯ ಪ್ರಬುದ್ಧತೆ ಇಲ್ಲ ಅಂದ್ರೆ ಪದೇ ಪದೇ ತಮ್ಮ ಜ್ಞಾನವನ್ನ, ತಮ್ಮ ಅಜ್ಞಾನವನ್ನ, ತಮ್ಮ ಶೈಕ್ಷಣಿಕ ಒಂದು ಏನು ತಾವು ವಿದ್ಯಾಭ್ಯಾಸವನ್ನ ಮಾಡಿದ್ದೀರಾ, ಅದರ ಕೊರತೆಯನ್ನ ತಾವಾಗೆ ತಾವೇ ಹೆಚ್ಚು ಅದನ್ನ ಪ್ರದರ್ಶನ ಮಾಡೋಕ್ ಹೋದಾಗ ನನಗೆಲ್ಲ ಅವಮಾನ ಆಗೋದು, ನಿಮಗ್ ಬಹುಶಃ ಅನುಮಾನ ಅವಮಾನ ಆಗೋದಿಲ್ಲ. ಆದ್ರೆ ನಿಮ್ಮ ಮೇಲೆ ಎರಡು ಬಾರಿ ಅಭಿಮಾನ ಇಟ್ಕೊಂಡು ಏನೋ ನೀವು ಅವರನ್ನ ಜನರ ಬದುಕಿನಲ್ಲಿ ಬದಲಾವಣೆ ತರ್ತೀರಾ ಅಂತಕ್ಕಂಥ ಒಂದು ಆಸೆ ಇಟ್ಕೊಂಡು ನಿಮಗೆ ಒಂದು ಸ್ಥಾನಮಾನ ಕೊಟ್ರಲ್ಲ, ಈ ಕ್ಷೇತ್ರದ ಮತದಾರರಿಗೆ ಇವತ್ತು ಅವಮಾನ ಆಗುವಂತ ಪರಿಸ್ಥಿತಿ ಆಗಿದೆ. ಅದರಿಂದ ಸ್ವಲ್ಪ ವೈಯಕ್ತಿಕವಾಗಿ ಇಲ್ಲ ಸಲ್ಲದನ್ನ ಹೇಳೋದು ಬಿಟ್ಟು ಒಳ್ಳೆ ಸಲಹೆಗಳನ್ನ ಕೊಡಿ. ನಾವು ಮಾಡ್ತಾ ಇರ್ತಕ್ಕಂಥ ಅಭಿವೃದ್ಧಿ ಕೆಲಸದಲ್ಲಿ ಏನಾದ್ರೂ ನಾವು ಮಾಡೋದಕ್ಕಿಂತ ಇನ್ನ ಬೇರೆ ಏನಾದ್ರೂ ನಿಮ್ಗೆ ಆಲೋಚನೆಗಳಿದ್ರೆ ಸಲಹೆ ಕೊಡಿ, ನಾನು ಸ್ವೀಕಾರ ಮಾಡ್ತೇನೆ. ನಾನು ಎಲ್ರ ಮುಂದೆ ಹೇಳ್ತೀನಿ, ಇಂಥವ್ರು ನಮ್ಗೆ ಸಲಹೆ ಕೊಟ್ರು, ನಾನು ಅದನ್ನ ಸ್ವೀಕಾರ ಮಾಡಿದ್ದೀನಿ, ಒಳ್ಳೆ ಸಲಹೆ ಕೊಟ್ರು ಅಂತ ಒಪ್ಕೊಳ್ತೀನಿ. ಅದು ಬಿಟ್ಟು ಏನೋ ನಿಮ್ಮನ್ನ ನೋಡಿ ಎದುರ್ಕೊಂಡ್ಬಿಟ್ಟಿರ ಅಂತ ಎದ್-, ಯಾವತ್ತೂ ಎದುರೇ ಇಲ್ಲ ನಾವು. ಆ ರಕ್ತದಲ್ಲಿ, ಆ ರಕ್ತ ನಮ್ಮ ಮೈಯಲ್ಲಿ ಇಲ್ಲೇ ಇಲ್ಲ. ನಾವು ಹೆದರಿಕೆ ಅನ್ನೋ ರಕ್ತ ಅನ್ನೋದು ನಮ್ಮ ಮೈಯಲ್ಲಿ ಇಲ್ಲ. ಅದರಿಂದ ಆ ರೀತಿ ಏನಾದ್ರೂ ನೀವು ಭಾವಿಸಿದ್ರೆ ಬಹುಶಃ ನಿಮ್ಮ ರಕ್ತ ಪರೀಕ್ಷೆ ಮಾಡ್ಕೊಳ್ಳಿ. ಅದರಿಂದ ನಾನು ಬೇರೆ ಏನೋ ಹೆಚ್ಚು ನಾನು ಹೇಳಕ್ ಹೋಗೋದಿಲ್ಲ. ಬಹಳ ಗೌರವದಿಂದಾನೇ ನಿಮಗೆ ಮಾತಾಡ್ತಾ ಇದ್ದೀನಿ, ಬಹಳಷ್ಟು ಸಮಯದಿಂದಾನೇ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ನಿಮ್ಮ ಹಿಂದೆ ಮುಂದೆ ಇರುವಂತ ಅನುಯಾಯಿಗಳು ಕೂಡ ಅವ್ರಿಗೂ ಬಹಳ ಗೌರವದಿಂದ ಹೇಳ್ತೀನಿ, ದಯವಿಟ್ಟು ಕಣ್ ತೆಗೆದು ರೋಡಲ್ಲಿ ಓಡಾಡಿ. ನಾಳೆ ಏನಾದ್ರೂ ಕಣ್ ಮುಚ್ಕೊಂಡು ಓಡಾಡಿ ಹೆಚ್ಚು ಕಮ್ಮಿ ಆದ್ರೆ, ಇನ್ನೇನಾದ್ರೂ ಅನಾಹುತ ಆದ್ರೆ ಮತ್ತೆ ನಮ್ಗೆ ಮತ್ತೆ ಅದ್ರ ಮೇಲೆ ನಮ್ಗೆ ಮತ್ತೆ ನೀವು ಆಪಾದನೆ ಮಾಡ್ತೀರಾ. ದಯವಿಟ್ಟು ಓಡಾಡ್ಕೊಂಡು ಓಡಾಡುವಂತ ಸಂದರ್ಭದಲ್ಲಿ, ಅಲ್ಲಿ ಬೈಪಾಸ್ ಹೋಗುವಂತ ಸಂದರ್ಭದಲ್ಲಿ ಸ್ವಲ್ಪ ಕಣ್ ತೆಗೆದು ಎಡಗಡೆಗೆ ಅಲ್ಲಿ ಹೋಗಿ ಅದೇನೇನು ಸ್ವೀಕಾರ ಮಾಡ್ಕೊಂಡು ಬರ್ತೀರಾ, ಸ್ವೀಕಾರ ಮಾಡ್ಕೊಂಡು ಬರ್ಬೇಕಾದ್ರೆ ಸ್ವಲ್ಪ ಎಚ್ಚರ ವಹಿಸ್ಕೊಂಡು ಅಲ್ಲಿ ಎಡಗಡೆಗೆ ಅಲ್ಲಿ ಎಡಗಡೆಗೆ ಅಲ್ಲಿ ಎಡಗಡೆ ಸ್ವಲ್ಪ ತಿರುಗಿ ನೋಡಿ, ಅಲ್ಲಿ ಬರ್ತಾ ಇರೋ ಬಿಲ್ಡಿಂಗ್ ಇಂಜಿನಿಯರಿಂಗ್.
ಕಾಲೇಜ್ ಬಿಲ್ಡಿಂಗು ಬಹುಶಃ ಅದು ಕಾಣಲಿಲ್ಲ ಅಂದ್ರೆ ನಾವಿನ್ನ ಕರ್ಕೊಂಡೋಗಿ ನಿಮ್ಮನ್ನ ಮುಟ್ಟಿಸಿ ನೋಡಿಸ್ಬೇಕಾಗುತ್ತೆ. ಇದು ಮುಟ್ಟಪ್ಪ, ಇದು ಆನೆ ಕಾಲಲ್ಲ, ಇದು ಆನೆ ಸೊಂಡ್ಲು, ಇಲ್ಲ ಆನೆ ಇದು ಬಾಲ ಅಂತೇಳಿ ಮುಟ್ಟಿಸ್ಬೇಕಾಗತ್ತೆ. ದಯವಿಟ್ಟು ಅಂಥದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಿಮಗೆ ನಾವು ಮಾಡ್ತಾ ಇರುವಂಥ ಕೆಲಸವನ್ನ ಒಪ್ಕೊಳಕ್ ಆಗದೆ ಇದ್ರೂ ಪರವಾಗಿಲ್ಲ, ಕನಿಷ್ಠ ಏನೂ ಆಗಿಲ್ಲ ಅನ್ನೋ ಮಾತನ್ನ ಹೇಳಿದ್ರೆ ಬಹುಶಃ ಜನ ನಿಮ್ಗೇನೋ ಅಲ್ಪ ಸ್ವಲ್ಪ ಗೌರವ ಕೊಡುವಂಥದ್ದು ಕಳ್ಕೊಳ್ಳುವಂಥ ಮಟ್ಟಕ್ಕೆ ನೀವು ಬರ್ತೀರಾ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ತಮ್ಗೆಲ್ರಿಗೂ ದಯವಿಟ್ಟು, ನಾನು ಲೋಪಗಳು ಅಲ್ಲಲ್ಲಿ ಆಗ್ಬೋದು, ಇಲ್ಲ ಅಂತ ನಾನು ಹೇಳಲ್ಲ. ನಾನೇನು ದೈವ ಮಾನವ ಅಲ್ಲ, ನಾನೇನು ಇನ್ನೊಬ್ಬ ಅಲ್ಲ, ನಾನು ನಿಮ್ಮಾಗೆ. ನನಗೂ ಕೋಪ ತಾಪಗಳು ಇರ್ತವೆ. ಒಂದೊಂದ್ಸತಿ ಆರಾಮಾಗಿರ್ತೀವಿ, ಒಂದೊಂದ್ಸತಿ ಯಾರೋ ಬಂದು ಗುಂಡು ಬಿಡ್ತಾರೆ, ಕೋಪ ಬಂದ್ಬಿಡ್ತದೆ, ನಾವೇನ್ ಮಾಡೋಕ್ಕಾಗಲ್ಲ. ಹಾ ಒಂದೊಂದ್ಸತಿ ಹತ್ತತ್ತು ಬಾರಿ ಹೇಳಿರ್ತೀನಿ, ದಯವಿಟ್ಟು ದಯವಿಟ್ಟು ಅಂತೀನಿ. ಹದಿನಾರನೇ ಬಾರಿ ಕೇಳಿದಾಗ ಸ್ವಲ್ಪ ಜೋರಾಗಿ ಹೇಳ್ತೀವಿ. ದಯವಿಟ್ಟು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ. ಇವತ್ತು ಕೈವಾರದಲ್ಲಿ ನಮ್ಮ ನಾಗರಾಜ್ ನೋಡಿದಾಗ ಕೈವಾರದಲ್ಲಿ ಇವತ್ತು ಸಮುದಾಯ ಆರೋಗ್ಯ ಕೇಂದ್ರ ಮಾಡಿದ್ದೀವಿ. ಐದು ಕೋಟಿ ಎಪ್ಪತ್ತೆರಡು ಲಕ್ಷ ಫೈನಾನ್ಸ್ ಎಲ್ಲ ಅಪ್ರೂವಲ್ ಮಾಡಿದ್ದೀವಿ, ಅಲ್ಲಿ ಮಾಡ್ತೀವಿ. ಈಗ ಇದನ್ನ ನಾವು ಮಾಡಿದ್ದೀವಿ. ಏನು?